ರಟಕಲ್ ಗ್ರಾಮದಲ್ಲಿ ಉದ್ಭವವಾಗಿರುವ ಕುಡಿಯುವ ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸಬೇಕೆಂದು ಆಗ್ರಹಿಸಿ ಇಂದು ಖಾಲಿ ಕೊಡಗಳನ್ನು ಹಿಡಿದು ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಮೂಲಕ ಮನವಿ ಸಲ್ಲಿಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಕಾಳಗಿ ತಾಲೂಕಾ ಅಧ್ಯಕ್ಷ ವೀರಣ್ಣ ಗಂಗಾಣಿ ನೇತೃತ್ವದಲ್ಲಿ ಹಲವು ಬಾರಿ ಗ್ರಾಮ ಪಂಚಾಯತಿಗೆ ನೀರಿಗಾಗಿ ಮನವಿ ಮಾಡಿದರೂ ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ತಕ್ಷಣವೇ ಕುಡಿಯುವ ನೀರು ಪೂರೈಕೆಗೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ರಟ್ಕಲ್ ಗ್ರಾಮದಿಂದ ಕಾಳಗಿಯ ತಹಸೀಲ್ ಕಾರ್ಯಾಲಯದವರೆಗೆ ಖಾಲಿ ಕೊಡಗಳನ್ನು ಹಿಡಿದು ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಘಮಾವತಿ ರಾಠೋಡ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಮನುಷ್ಯರಿಗೆ ನೀರು ಕುಡಿಸದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ. ಒಂದು ವೇಳೆ ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳು ಪತ್ರಿಕೆ ಮುಖಾಂತರ ಪ್ರಕಟಣೆ ಮಾಡ್ಯಾರ. ಏನಂತ ಕೇಳಿದ್ರ, ಯಾವುದೇ ಹಳ್ಳಿನಲ್ಲಿ ನೀರಿನ ಸಮಸ್ಯೆ ಆಗದಂಗ ನೋಡ್ಕೊಂಡು ಹೋಗ್ಬೇಕು. ಒಂದ್ ವೇಳೆ ನೋಡ್ಕೊಂಡು ಹೋಗಿದಿಲ್ಲ ಅಂದ್ರ ಅಂತವರಿಗೆ ಕೂಡಲೇ ಸಸ್ಪೆಂಡ್ ಮಾಡ್ಲಂತ ಹೇಳ್ಯಾರ. ಇಲ್ಲಿ ತನ ನೀರು ಕುಡ್ಸೋದಲ್ಲ, ಅವ್ರು ಸರಿನೂ ಬಂದಿಲ್ಲ. ಅಂತವ್ರಿಗೆ ಕೂಡಲೇ ಸಸ್ಪೆಂಡ್ ಮಾಡ್ಬೇಕು. ಮುಂದಿನ ದಿನಮಾನದಾಗ ಅಂತ ಕೆಲಸ ಮಾಡ್ತೀರಿ ನಮ್ಮ ಭಾಗದಾಗ ಅಂದ್ರೆ ಅವ್ರಿಗೆ ನೀರ್ ಇಲ್ದಲ್ ಹಾಕ್ರಿ ಅಂದ್ರೆ ಗೊತ್ತಾಗ. ಈ ಕಡೆ ನೋಡ. ನೀವು ಮಾಡ್ರಿ, ಎತ್ಕೊಳ್ಳೋದ್ರಿ ಮನುಷ್ಯರು. ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಎಷ್ಟೇ ಹೇಳಿದರೂ ನೀರು ಕೊಡದ ಅಧಿಕಾರಿಗಳಿಗೆ ಎಷ್ಟೇ ಹೇಳಿದರೂ ನೀರು ಕೊಡದ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಎಷ್ಟೇ ಹೊಯ್ಕೊಂಡ್ರು ನೀರು ಕೊಡದ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಎಲ್ಲಿವರೆಗೆ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ನೀರು ಕುಡಿ, ನೀರು ಕುಡಿ.
ನೀರು ಕುಡಿ, ನೀರು ಕುಡಿ.
ರಟ್ಕಲ್ ಗ್ರಾಮಕ್ಕೆ ನೀರು ಕುಡಿ, ನೀರು ಕೊಡಿ.
ನೀರು ಕುಡಿ, ನೀರು ಕುಡಿ.
ಎಲ್ಲಿವರೆಗೆ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಇವತ್ತು ಎತ್ಗಳಿಗೆ ನೀರು ಕುಡಿಸ್ಬೇಕು, ಮನುಷ್ಯರಿಗೆ ನೀರು ಕುಡಿಸ್ಬೇಕು. ಕುಡಿಸ್ಲಿಲ್ಲ ಅಂದ್ರೆ ಇಲ್ಲಿಂದ ಹೋಗಲ್ಲ. ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ.
ನೀರು ಕುಡಿಸ್ಬೇಕು, ಇಲ್ಲ ಅಧಿಕಾರಿಗಳು ಮನೆಗೆ ಹೋಗ್ಬೇಕು. ಧಿಕ್ಕಾರ, ಧಿಕ್ಕಾರ. ಗ್ರಾಮಸ್ಥರಿಗೆ ನೀರು ಕುಡಿಸಿ, ಇಲ್ಲ ಮನೆಗೆ ನಡಿ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಬಂಧುಗಳೇ, ರಟಕಲ್ ಗ್ರಾಮದಲ್ಲಿ ಒಂದು ವರ್ಷದಿಂದ ನೀರಿನ ನೀರು ನೀರು ಅಂತ ನಾವು ರೋಡಿಗೆ ರಸ್ತಾ ತಡೆಯನ್ನು ಮಾಡಿದೇವಿ, ಪಂಚಾಯತ್ ಮುತ್ತಿಗೆಯನ್ನು ಹಾಕಿದ್ದೇವೆ. ಈಗ ನಾವು ತಾಲೂಕು ಪಂಚಾಯತ್ಗೆ ಮತ್ತು ತಹಸೀಲ್ದಾರ್ ಅವರ ಆಫೀಸ್ಗೆ ಬಂದಿದ್ದೇವೆ. ಇವತ್ತಿನ ದಿನ ನಮ್ಮ ಎತ್ಗಳು ನೋಡ್ಬೋದು ನೀವು, ಕುಡಿಲಾಕ ನೀರ್ ಇಲ್ದಕ್ಕ ಅವಕ್ಕೆ ತಗೊಂಬಂದಿದ್ದಾನೆ ಅಲ್ಲಿ ಆ ಎತ್ತಿನ ಗಾಡಿಗೆ ಬಂದಿದ್ದೆ ನಾವು ಬರ್ಬೇಕಾದ್ರ. ಅದಕ್ಕ ಇವತ್ತು ನೀರ್ ಕೊಡ್ಬೇಕು, ನೀರ್ ಕೊಡತನ ಇಲ್ಲಿ ನಾವು ಹೋಗಲ್ಲ ಅಂತ ಒಂದ್ ಶಪಥ ಮಾಡಿ ಇಲ್ಲಿ ನಾವು ಕೂಡ್ಲಾಕತ್ತಿದ್ದೇವೆ. ಯಾರು ಬಂದಿದಾರಂತೆ? ಈಗ ಈ ಕಡೆ ತಗೋ. ಜರ ನೆಳಗ್ ನಿಂದಿರ್ತ ಎತ್ಕೊಳ್ಳಿ. ಜರ ಗಾಡಿ ತೆಗಿರೋ ನೋಡಿ, ಯಾರ್ದು ನೋಡ್ತಮ್ಮ ಇದು.
ಈ ಸಂದರ್ಭದಲ್ಲಿ ರಾಜುಸ್ವಾಮಿ, ಅನಿಲ್ ಕುಮಾರ್ ಹುಳಗೇರಿ, ಹನುಮಂತ ವಾಡೇದ್, ಸಾಜಾದಾಬಿ, ಸಮೀನಾ ಕೊರಬ, ಮಸ್ತಾನ್ ಬಿ ಕಟ್ಟೋಳಿ ಸೇರಿದಂತೆ ಅನೇಕರು ಇದ್ದರು. ಶ್ರೀಶೈಲ್ ತೆಗಲ್ತಿಪ್ಪಿ, ONSPOT NEWS, Kalagi.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.